ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವಾನಂದ ಅಣಜಗಿ ಅಂತ. ನನ್ನ ಕವನದ ಶೀರ್ಷಿಕೆ ಜೀವ. ಜೀವ ಜೀವ ಎಲ್ಲಿದ್ದೆ, ಅಮ್ಮನ ಹೊಟ್ಟೆಯಾಗಿದ್ದೆ. ಜೀವ ಜೀವ ಎಲ್ಲಿದ್ದೆ, ಅಮ್ಮನ ಹೊಟ್ಟೆಯಾಗಿದ್ದೆ. ಅಮ್ಮ ಏನು ಕೊಟ್ಲು? ಪ್ರಾಣ ಕೊಟ್ಲು. ಪ್ರಾಣ ಏನಾಯಿತು? ದೊಡ್ಡದಾಗ್ತಾ ಬಂತು. ಪ್ರಾಣ ಏನಾಯಿತು? ದೊಡ್ಡದಾಗ್ತಾ ಬಂತು. ಮುಂದೇನು ಮಾಡ್ತು? ಮುಂದೇನು ಮಾಡ್ತು? ಜಾತಿ ಕಟ್ತು. ಜಾತಿ ಏನು ಮಾಡ್ತು? ಚುನಾವಣೆದಾಗ ಆರಿಸ್ತಂತು. ಜಾತಿ ಏನು ಮಾಡ್ತು? ಚುನಾವಣೆದಾಗ ಆರಿಸ್ತಂತು. ಮುಂದೇನು ಮಾಡ್ದಿ? ಸುಳ್ಳು ಹೇಳೋದು ಕಲ್ತೆ. ಮುಂದೇನು ಮಾಡ್ದಿ? ಸುಳ್ಳು ಹೇಳೋದು ಕಲ್ತೆ. ಅದು ಏನು ಕೊಡ್ತು? ಶ್ರೀಮಂತಿ ಕೊಡ್ತು. ಅದು ಏನು ಕೊಡ್ತು? ಶ್ರೀಮಂತಿ ಕೊಡ್ತು. ಅದರಿಂದ ಏನು ಮಾಡ್ದಿ? ಅದರಿಂದ ಏನು ಮಾಡ್ದಿ? ಜಾತಿ ಜಾತಿ ನಡುವ ಜಗಳ ಹಚ್ಚಿದೆ. ಅದರಿಂದ ಏನು ಮಾಡ್ದಿ? ಜಾತಿ ಜಾತಿ ನಡುವ ಜಗಳ ಹಚ್ಚಿದೆ. ಜಗಳ ಏನು ಕೊಡ್ತು? ಎಲ್ಲ ಜಾತಿ ಜನರ ಮ್ಯಾಗ ದೊಡ್ಡವನಾಗಿ ಮಾಡ್ತು. ಜಗಳ ಏನು ಕೊಡ್ತು? ಎಲ್ಲ ಜಾತಿ ಜನರ ಮ್ಯಾಗ ದೊಡ್ಡವನಾಗಿ ಮಾಡ್ತು. ದೊಡ್ಡ ಸ್ಥಾನಕ್ಕೆ ಏನು ಮಾಡ್ದಿ? ದೊಡ್ಡ ಸ್ಥಾನಕ್ಕೆ ಏನು ಮಾಡ್ದಿ? ಎಲ್ಲ ಪತ್ರಿಕೆಗ ಹಂಚದೆ. ಎಲ್ಲ ಪತ್ರಿಕೆಗ ಹಂಚದೆ. ಪತ್ರಿಕೆ ಏನು ಕೊಡ್ತು? ಮುಟ್ಟ ಹೊಗಳಿಬಿಡ್ತು. ಪತ್ರಿಕೆ ಏನು ಕೊಡ್ತು? ಮುಟ್ಟ ಹೊಗಳಿಬಿಡ್ತು. ಹೊಗಳಿಕೆ ಏನಂತು? ನನಗೆ ಪ್ರಧಾನಮಂತ್ರಿ ಮಾಡ್ಬೇಕಂತು. ಹೊಗಳಿಕೆ ಏನಂತು? ನನಗೆ ಪ್ರಧಾನಮಂತ್ರಿ ಮಾಡ್ಬೇಕಂತು. ಮುಂದೇನಾಯ್ತು? ಆ ಸೀಟಿಗೆ ಕೂಡ್ಬೇಕಂತ ಹೋದೆ, ಭೂಕಂಪ ಆಯ್ತು. ಆ ಸೀಟಿಗೆ ಕೂಡ್ಬೇಕಂತ ಹೋದೆ, ಭೂಕಂಪ ಆಯ್ತು. ಭೂಮ್ಯಾಗ ಹೋದೆ. ಜೀವ ಜೀವ ಎಲ್ಲಿ ಹೋದೆ? ಮಣ್ಣಾಗ ಹೋಗಿ ಮರ್ತಾನೆ ಮರ್ತೆ. ನಮಸ್ಕಾರ.